ನಮಸ್ತೆ.
ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಒಳ್ಳೆ ಉದ್ದೇಶದಿಂದಲೇ ಹಮ್ಮಿಕೊಂಡಿದ್ದೀರಾ. ಪ್ರತಿಭಟನೆ ಉದ್ದೇಶ ತಮ್ಮ ಬೇಡಿಕೆಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳ ಅಭಿಮಾನಿ, ಜೊತೆಗೆ ಅವಧ ಕ್ಷೇತ್ರದ ಮತದಾರ. ಸಿದ್ದರಾಮಯ್ಯ ಅಂದ್ರೆ ನನಗೆ ಹೃದಯ ಭಾಗ ಇದ್ದಂಗೆ. ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಹಲವಾರು ಬಾರಿ ಅವರು ಇದ್ದಂತ ಹೋಗ್ತೀನಿ ನಾನು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೇಳ್ಕೊಳ್ಳೋದು ಅಂತಂದ್ರೆ, ಹಿಂದುಳಿದ ವರ್ಗ, ಕಡು ಬಡವರು, ಎಲ್ಲಾ ಕುಟುಂಬದಲ್ಲಿ ಬರ್ತಕ್ಕಂಥವ್ರು, ಅಂದ್ರೆ ಎಲ್ಲ ವರ್ಗದಿಂದ ಅವರಿಗೆ ಅನ್ಯಾಯ ಆಗ್ತಿದೆ. ಕೆಪಿಎಸ್ಸಿ exam, KAS exam, ಈ ಎಕ್ಸಾಮ್ ಅಲ್ಲಿ ಬಡವರಿಗೆ ಅನುಕೂಲವಾಗ್ತಾ ಇಲ್ಲ. ಇಲ್ಲಿ ಏನಾಗಿದೆ, ರಾಜಕಾರಣಿಗಳಿಗೆ ಚಿನ್ನದ ತಟ್ಟೆ, ಅಧಿಕಾರಿಗಳಿಗೆ ಬೆಳ್ಳಿ ತಟ್ಟೆ, ಬಡವರ ಮಕ್ಕಳಿಗೆ ಮಣ್ಣಿನ ತಟ್ಟೆ. ಈ ಮೂರು ತಟ್ಟೆಗಳು ಒಂದೇ ವಿದ್ಯೆ ಇರೋದು. ದಯವಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡಲೇ ಈ ವಿಚಾರನ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿ, ಈ ಕಾರ್ಯಕ್ರಮ ಏನಿದೆ, ನಡೆಸಿದ ಪರೀಕ್ಷೆನ ರದ್ದುಪಡಿಸಿ, ಹೊಸದಾಗಿ ಎಲ್ಲ ಅಭ್ಯರ್ಥಿಗಳು ಕೂಡ ಪರೀಕ್ಷೆಯನ್ನು ಮಾಡ್ಲಿಕ್ಕೆ ಕೊಟ್ರೆ ಈ ರಾಜ್ಯಕ್ಕೆ ಕೀರ್ತಿ ಸಿದ್ದರಾಮಯ್ಯ ಸಿಗ್ತದೆ, ನಮ್ಮ ಲೋಕ ಪಾರ್ಟಿಗೂ ಸಿಗ್ತದೆ. ಬಡವರಿಗೆ ಅನುಕೂಲ ಮಾಡ್ಬೇಕು ನಾವು ಬಂದುದು. ಯಾರಿಗೋ ಅಧಿಕಾರಿಗಳ ಮಕ್ಕಳಿಗೆ, ರಾಜಕಾರಣಿ ಮಕ್ಕಳಿಗೆ, ಇರೋರಿಗೆ ಮಾಡೋದಲ್ಲ. ಬಡವರ ಮಕ್ಕಳಿಗೆ ಮಾಡ್ತೀವಿ ಅಂತ ಹೇಳಿ ಬಡ ಹೋಗಲ್ಲ, ಅದು ಸ್ಥಿರವಾಗಬೇಕು. ನಮ್ಮ ರಾಜ್ಯದಲ್ಲಿ ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು, ಮಧ್ಯಮ ವರ್ಗದವರು ಇವೆಲ್ಲ ಒಂದೇ ತರ ಇರ್ಬೇಕು ಅಂತ ಹೇಳಿದ್ರೆ ಈ ಕೂಡಲೇ ಈ ಪರೀಕ್ಷೆನ ರದ್ದು ಮಾಡಬೇಕು, ಹೊಸ ಪರೀಕ್ಷೆ ಹಮ್ಮಿಕೊಳ್ಬೇಕು.
ಸರ್, ಮತ್ತೆ ಅದೇ ರಿಪಿಟೇಷನ್ ರಾಜ್ಯಾಧ್ಯಕ್ಷರಿಗೆ ಹತ್ರ ಪ್ರಶ್ನೆ ಕೇಳಿದ್ವಿ, ಮತ್ತೆ ಅದೇ ರಿಪಿಟೇಷನ್ ಅಂತಲ್ಲ ಸರ್. ಇಷ್ಟು ಒಳ್ಳೆ ಉದ್ದೇಶದಿಂದ ತಾವು ಫ್ರೀಡಂ ಪಾರ್ಕ್ ಅಲ್ಲಿ ಇಷ್ಟು ದೊಡ್ಡ ಟೆಂಡರ್ ಹಾಕಿ ಇಷ್ಟೆಲ್ಲ ಶ್ರಮ ಪಟ್ಟು ನೀವು ಪ್ರತಿಭಟನೆ ಮಾಡ್ಕೊಂಡಿದ್ದೀರಾ. ಇದಕ್ಕೆ ಒಂದು ವಿದ್ಯಾರ್ಥಿಗಳು ತಮಗೆ ಬೆಂಬಲ ಸೂಚಿಸಿದ್ರೆ ಬಹಳಷ್ಟು ಇನ್ನೂ ವ್ಯಾಲ್ಯೂಬಲ್ ಬರೋದೇನೋ ಅನ್ಸುತ್ತೆ.
ವಿದ್ಯಾರ್ಥಿಗಳು ನಿನ್ನೆ ಕಾರ್ಯಕ್ರಮ ಅಂತೇಳಿ ಬಂದಿದ್ದು ಪಾಪ, ನಿನ್ನೆ ವಾಪಸ್ ಹೋಗ್ಬಿಟ್ರು. ನಾಳೆ ವಿದ್ಯಾರ್ಥಿಗಳು ಬರ್ತಿದ್ದಾರೆ ನಮ್ ಜೊತೆಗೆ. ನಾಳೆ ವಿದ್ಯಾರ್ಥಿಗಳು ಬರ್ತಾರೆ, ನಾಳೆ ಕಂಟಿನ್ಯೂ ಇರ್ತಾರೆ. ಈ ಕಾರ್ಯಕ್ರಮ ನೀವು ಜೋರಾಗಿ ಮಾಡ್ತಿದೀವಿ. ಆಯ್ತು, ಸಿದ್ದರಾಮಯ್ಯನ ಮನೆ ಮನೆ ಮುಟ್ಬೇಕಿದು. ಬಡವರ ಕಷ್ಟ ಅಂತ ಗೊತ್ತು. ಆ ಬಡವರ ಕಷ್ಟ ತೀರ್ಸ್ಬೇಕಾದ್ರೆ ಸಾಹೇಬ್ರೆ, ನಿಮ್ಮ ಅಭಿಮಾನಿ ನಾನು ಕೇಳ್ಕೊತಿದ್ದೀನಿ. ಈಗ ಲೋಕಶಕ್ತಿ ಪಾರ್ಟಿ ಸೇರಿದೀನಿ. ಆ ಲೋಕಶಕ್ತಿ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷರಿಗೆ ಹೇಳ್ತಿದ್ದೀನಿ, ದಯವಿಟ್ಟು ಈ ಮನವಿನ ಮುಂದಿಟ್ಟಿಟ್ಕೊಂಡು ಬಡವರ ಕಾರ್ಯಕ್ರಮಕ್ಕೆ ಅಡ್ಡಗೋಡೆ ದೀಪ ಇಡಬೇಡಿ. ದಯವಿಟ್ಟು ಅವ್ರಿಗೆ ಒಳ್ಳೆ ಕಾರ್ಯಕ್ರಮ ಮಾಡಿಕೊಡಿ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ಭಾಸ್ಕರ್ ಅಂತ, ಜೂನಿಯರ್ ಸಿದ್ದರಾಮಯ್ಯ ಅಂತ ಕರೀತಾರೆ. ಮೈಸೂರು ಜಿಲ್ಲೆ ಚಾಮರಾಜ ಕ್ಷೇತ್ರ ನಂದು.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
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 ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ.
ಒಗ್ಗಟ್ಟಿರಲಿ.
ಗೆಲ್ಲಲೇಬೇಕು, ಗೆಲ್ಲಲೇಬೇಕು.
ನ್ಯಾಯ.
ನ್ಯಾಯ ಗೆಲ್ಲಲೇಬೇಕು, ಗೆಲ್ಲಲೇಬೇಕು.
ಲೋಕಶಕ್ತಿ ಪಾರ್ಟಿಗೆ ಜಯವಾಗಲಿ. ಲೋಕಶಕ್ತಿ ಪಾರ್ಟಿಗೆ ಲೋಕಶಕ್ತಿ ಪಾರ್ಟಿಗೆ ಲೋಕಶಕ್ತಿ ಪಕ್ಷಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.